ಎಲ್ರಿಗೂ ನಮಸ್ಕಾರ. ಇಂದ್ರಧನುಹು ಅಸ್ಟ್ರೋ ಕೇರ್ಗೆ ಸ್ವಾಗತ. ನಾನಿವತ್ತೆಷ್ಟು ಚೆನ್ನಾಗಿ ನಿದ್ದೆ ಮಾಡಿದೆ, ಚೆನ್ನಾಗಿ ನಿದ್ದೆ ಬಂತು ಅಂತ ಹೇಳ್ತೇವೆ. ಆ ನಿದ್ದೆ ಅನ್ನೋದು ಎಷ್ಟು ಅವಶ್ಯ. ಬೆಳಗ್ಗೆ ಎದ್ದ ತಕ್ಷಣ, ಅಂದರೆ ರಾತ್ರಿ ಮಲಗಿರ್ತೀವಿ, ಬೆಳಗ್ಗೆ ಏಳ್ತೀವಿ, ಎಷ್ಟು ಫ್ರೆಶ್ ಅಂತ ನಮಗೆ ಫೀಲ್ ಆಗುತ್ತೆ. ಅಂದರೆ ಎಲ್ಲ ಅಂಗಾಂಗಗಳಿಗೂ ರೆಸ್ಟ್ ಸಿಗೋ ಸಮಯ, ಅಂದರೆ ಒಂದು ಸರಿಯಾಗಿ ಕಂಪ್ಲೀಟಾಗಿ ರೆಸ್ಟ್ ಸಿಗೋ ಸಮಯ ರಾತ್ರಿ ಅಂತ. ರಾತ್ರಿ ನಿದ್ದೆ ಮಾಡಿ ಕಳೆದಾಗ ಎಲ್ಲ ಶರೀರಗಳು ಶರೀರದ ಅಂಗಾಂಗಗಳು ಸಹಿತ ಕೆಲಸ ಮಾಡೋದಕ್ಕೆ ರೆಡಿ ಆಗುತ್ತವೆ ಬೆಳಗ್ಗೆ. ಅದೇ ರೀತಿ ನಮ್ಮ ಮೈಂಡ್ಗೂ ಸಹಿತ ಸ್ವಲ್ಪ ರಿಲ್ಯಾಕ್ಸ್ ಆಗಿರೋದು ಬೇಕು. ಜೊತೆಗೆ ಬ್ರೈನ್ ಅದು ಒಳ್ಳೆ ಆ್ಯಕ್ಟಿವ್ ಆಗಿ ಕೆಲಸ ಮಾಡೋದಕ್ಕೆ, ಮರುದಿವಸ ನಮ್ಮೆಲ್ಲ ಕಾರ್ಯದಲ್ಲಿ ಸಹಕರಿಸೋಕೆ ಅದಕ್ಕೂ ಸಹ ನಿದ್ದೆ ಅವಶ್ಯ. ಮನಸ್ಸಿನಲ್ಲಿ ರಾತ್ರಿ ವಿಚಾರಗಳು ನಾವು ಮಲಗಿದಾಗ ಸಹಿತ ಹೇಳ್ತಾ ಇದ್ರೂ ಸಹಿತ ಸ್ವಲ್ಪ ಸಮಯ ಅತಿ ಆಳವಾದಂತಹ ನಿದ್ದೆಯಲ್ಲಿ ನಾವು ತೆರಳಿರ್ತೇವೆ. ಆ ಸಂದರ್ಭದಲ್ಲಿ ಅತೀ ಕಡಿಮೆ ನಮ್ಮ ವಿಚಾರಗಳು ನಮಗೆ ಮೂಡ್ತಾ ಇರುತ್ತೆ ನಮ್ಮ ಒಂದು ಮನಸ್ಸಿನಲ್ಲಿ. ಆದರೆ ಅಂತಹ ಅತೀ ಕಡಿಮೆ ವಿಚಾರ ಮೂಡಿದಂತಹ ಅಷ್ಟೇ ಸಮಯನೇ ನಮಗೆ ಇಡೀ ದಿಸ್ ಇಡೀ ದಿನದ ಒಂದು ಎನರ್ಜಿಯನ್ನು ಕೊಡುತ್ತೆ. ಅಂದರೆ ನಮ್ಮ ವಿಚಾರಗಳ ವೇಗ ಜಾಸ್ತಿ ಇದ್ದಷ್ಟು ನಿದ್ದೆ ಬರಲ್ಲ. ಈಗ ಏನೋ ವಿಚಾರ ಮಾಡ್ತೀವಿ, ಮೈಂಡ್ ಆ್ಯಕ್ಟಿವ್ ಆಗಿದೆ, ಬ್ರೈನ್ ಕೂಡ ಅಲ್ಲಿ ಆ್ಯಕ್ಟಿವ್ ಆಗಿ ಕೆಲಸ ಮಾಡ್ತಿದೆ, ಸೊ ಅಲ್ಲಿ ನಿದ್ದೆ ಬರಲ್ಲ. ಈ ರೀತಿ ಕೆಲವರಿಗೆ ನಿದ್ದೆ ಎಷ್ಟು ತೊಂದರೆ ಆಗಿರುತ್ತೆ ಅಂತಂದರೆ ಅದಕ್ಕೆ ಟ್ಯಾಬ್ಲೆಟ್ ತಗೋಬೇಕಾಗತ್ತೆ. ಎಷ್ಟೋ ವರ್ಷಗಳಿಂದ ಟ್ಯಾಬ್ಲೆಟ್ಗೆ ಅಂದರೆ ತಗೊಂಡಿಲ್ಲ ಅಂದರೆ ನಿದ್ದೆ ಬರಲ್ಲ. ಇದರಿಂದ ಒಂಥರ ನ್ಯಾಚುರಲ್ಲಾಗಿ ಅದು ನಾವು ಟ್ಯಾಬ್ಲೆಟ್ ಅಲ್ಲದೆ ಇರೋದ್ರಿಂದ, ನ್ಯಾಚುರಲ್ ಕ್ರಿಯೆ ಅಲ್ಲದೆ ಇರೋದ್ರಿಂದ ಮನಸ್ಸು ಎಲ್ಲೋ ಒಂದು ಕಡೆ ಭಾರವಾಗೇ ಇರುತ್ತೆ, ಏನೋ ಒಂಥರ ಜಡತ್ವವಾಗಿರುತ್ತೆ. ಅದಕ್ಕೆ ನಿದ್ದೆ ಅನ್ನೋದು ತುಂಬಾ ಅವಶ್ಯ. ಸರಿಯಾಗಿ ಏಳರಿಂದ ಎಂಟು ತಾಸು ರಾತ್ರಿ ನಿದ್ದೆ ಮಾಡಿದ್ರೆ ಮನುಷ್ಯನ ಶರೀರದ ಅಂಗಾಂಗಗಳು ಸರಿಯಾಗಿ ಕಾರ್ಯನಿರ್ವಹಿಸೋಕೆ ಅನುಕೂಲ ಆಗುತ್ತೆ. ಎಷ್ಟೋ ಒಂದು ರಿಸರ್ಚ್ಗಳಲ್ಲಿ ನಾವು ನೋಡಿದ್ದೇವೆ, ಎಲ್ಲ ಮನುಷ್ಯ ವರ್ಕೌಟ್ ಮಾಡ್ತಾನೆ, ಸರಿಯಾದ ಟೈಮಿಗೆ ಆಹಾರವನ್ನು ತೆಗೆದುಕೊಳ್ತಾನೆ, ಒಳ್ಳೆ ರೀತಿಯಾದಂಥ ಪೌಷ್ಟಿಕ ಆಹಾರವನ್ನೇ ತೆಗೆದುಕೊಳ್ತಾನೆ. ಆದರೆ ನಿದ್ದೆ ಸರಿಯಾಗಿ ಮಾಡಿಲ್ಲ ಅಂದರೆ, ಕರೆಕ್ಟಾಗಿ ಅವನು ನಿದ್ದೆ ಮಾಡಿಲ್ಲ ಅಂತಂದರೆ ಅವನ ಶರೀರದ ಅಂಗಾಂಗಗಳು ವೀಕ್ ಆಗ್ತಾ ಹೋಗುತ್ತೆ. ಇದರಿಂದ ಹಾರ್ಟ್ ಡಿಸೀಸಸ್ಗಳು ಬರುವಂಥ ಚಾನ್ಸಸ್ಸು ತುಂಬ ಜಾಸ್ತಿ ಇರುತ್ತೆ. ಹಾಗೆ ವ್ಯಕ್ತಿ ಬಹಳ ಬೇಗ ಮರಣ ಹೊಂದುವಂತಹ ಸಾಧ್ಯತೆ ಇರುತ್ತೆ ಅಂತ.
ಅಂದರೆ ನಿದ್ದೆ ಅನ್ನೋದು ಅಷ್ಟು ಮುಖ್ಯ. ಆದರೆ ಎಷ್ಟೋ ಜನರಿಗೆ ಪಾಪ ನೈಟ್ ವರ್ಕ್ ಇರುತ್ತೆ, ಮಾಡಲೇಬೇಕು. ಆಗ ಅವರು ಹಗಲು ನಿದ್ರಿಸುವಂಥ ಚಾನ್ಸಸ್ ಜಾಸ್ತಿ ಇರುತ್ತೆ. ಅಂಥ ಸಮಯದಲ್ಲೂ ಭಾಳಷ್ಟು ಕಷ್ಟಪಟ್ಟು ಮ್ಯಾನೇಜ್ ಮಾಡಿಕೊಂಡು, ಸ್ವಲ್ಪ ಮೂಡು ಡಿಸ್ಟರ್ಬ್ ಇದ್ದರೂ ಸಹಿತ ಮ್ಯಾನೇಜ್ ಮಾಡ್ಕೊಂಡು ಹೋಗುವಂಥದ್ದು ಇರುತ್ತೆ. ಆದರೆ ಕೆಲವರಿಗೆ ರಾತ್ರಿ ನಿದ್ದೆ ಮಾಡುವಂಥ ಅವಕಾಶಗಳು ಸಿಕ್ಕರೂ ಸಹಿತ ರಾತ್ರಿ ನಿದ್ದೆ ಬರಲ್ಲ. ಹಾಗಾದರೆ ಇದಕ್ಕೆ ಅಸ್ಟ್ರಾಲಜಿಯಲ್ಲಿ ಏನು ರೆಮಿಡಿ ಇದೆ? ನಾವು ಮುಖ್ಯವಾಗಿ ಕುಂಡಲಿಗಳನ್ನು ಗಮನಿಸಿದಾಗ ಅಲ್ಲಿ ಏನು ಕಂಡು ಬರುತ್ತೆ? ಚಂದ್ರ ಒಂದು ಬಲಹೀನ ಸ್ಥಿತಿಯಲ್ಲಿರ್ತಾನೆ, ಇಲ್ಲ ಹನ್ನೆರಡನೇ ಮನೆಯಲ್ಲಿ ಬಲಹೀನನಾಗಿರ್ತಾನೆ. ಅಂಥ ಸಂದರ್ಭದಲ್ಲಿ ನಿದ್ದೆಯ ಸಮಸ್ಯೆ ಕಾಡತ್ತೆ. ಆದರೆ ಇದಕ್ಕೆ ಭಾಳಷ್ಟು ಜನರು ಏನು ಮಾಡ್ತಾರೆ, ಏನೇನೋ ಒಂದು ತೊಂದರೆ ಅಂತ ಹೇಳಿ ಅಥವಾ ಸೈಕ್ಯಾಟ್ರಿಸ್ಟ್ ಹತ್ರ ಹೋಗ್ತಾರೆ, ಅಥವಾ ಏನೇನೋ ಸಮಸ್ಯೆಗಳಿಗೆ ತುಂಬ ದೊಡ್ಡ ಖರ್ಚು ಮಾಡಿ ಏನು ಮಾಡ್ತಾರೆ, ಪರಿಹಾರಗಳನ್ನ ಮಾಡ್ಕೊಳ್ತಾರೆ. ಆದರೆ ಅಷ್ಟು ದೊಡ್ಡ ದೊಡ್ಡ ಖರ್ಚು ಮಾಡಿ ಪರಿಹಾರಗಳನ್ನ ಮಾಡಿಕೊಂಡ್ರೂ ಅದು ಏನಾಗಲ್ಲ, ವರ್ಕ್ ಆಗಲ್ಲ. ಅದಕ್ಕೆ ಅಷ್ಟೊಂದು ನಾವು ಖರ್ಚು ಮಾಡಿ ಯಾವುದೇ ಪರಿಹಾರಗಳನ್ನ ಮಾಡ್ಕೊಳ್ಳೋ ಅವಶ್ಯಕತೆ ಇಲ್ಲ. ಅಥವಾ ಪೂಜೆಯೊಂದೇ ಅಥವಾ ದೊಡ್ಡ ಖರ್ಚಿನೊಂದೇ ಅಸ್ಟ್ರಾಲಜಿಯಲ್ಲಿ ಪರಿಹಾರ ಅಲ್ಲ. ಸಿಂಪಲ್ ಸಿಂಪಲ್ ರೆಮಿಡೀಸ್ ಇದೆ, ಅದನ್ನು ಫಾಲೋ ಮಾಡಿದ್ರೆ ಸಾಕು. ನಾವು ಆ ಸಣ್ಣ ಪುಟ್ಟ ವಿಷಯಗಳ ಕಡೆಗೆ ಗಮನ ಹರಿಸು ಸಾಕು. ಹಾಗಾದರೆ ಮುಖ್ಯವಾಗಿ ನಿದ್ದೆ ಬರೋದಕ್ಕೆ ಏನು ಮಾಡಬೇಕು? ನಿದ್ದೆ ಬರ್ತಾ ಇಲ್ಲ, ಕೆಲವೊಮ್ಮೆ ಕೆಲವೊಂದು ರೀತಿಯ ಕಾರಣದಿಂದನೂ ಕೆಲವರಿಗೆ ರೆಗ್ಯುಲರ್ ಆಗಿ ನಿದ್ದೆ ಬರ್ತಿಲ್ಲ, ಅದು ಒಂದು. ಆದರೆ ಕೆಲವರಿಗೆ ಯಾವುದೋ ಒಂದೆರಡು ದಿವಸ ನಿದ್ದೆ ಬರದೇ ಇರ್ಬೋದು, ಅವರು ಸಹಿತ ಅಂಥ ಸಂದರ್ಭದಲ್ಲಿ ಇದನ್ನು ಪ್ರಯೋಗಿಸ್ಬೋದು. ನಿದ್ದೆ ಏನು ಹಾಗಾದರೆ ಹೇಗೆ ನಿದ್ದೆ ಮಾಡಬೇಕು, ನಾವು ಹಾಯಾಗಿ ನಿದ್ರಿಸಬೇಕು ಅಂತಂದರೆ ಯಾವ ರೀತಿ ನಾವು ಅಸ್ಟ್ರಾಲಜಿಯ ರೆಮಿಡಿ ಫಾಲೋ ಮಾಡಬೇಕು? ಇಲ್ಲಿ ಅಸ್ಟ್ರಾಲಜಿ ರೆಮಿಡೀಸಲ್ಲಿ ಎಷ್ಟು ಸಿಂಪಲ್ ಇರುತ್ತೆ, ಸ್ಪೈಸ್ ರೆಮಿಡೀಸ್ ಇರುತ್ತೆ, ಹಾಗೆ ಕಲರ್ ರೆಮಿಡೀಸ್ ಇರುತ್ತೆ, ಜೊತೆಯಲ್ಲಿ ಕೆಲವೊಂದಿಷ್ಟು ಸಿಂಪಲ್ ಸಿಂಪಲ್ ಆದಂತಹ ಸ್ವಿಚ್ ವರ್ಡ್ಗಳ ರೆಮಿಡೀಸ್ಗಳಿರುತ್ತೆ, ಹೀಗೆ ಸೋಪ್ ರೆಮಿಡೀಸ್, ಹೀಗೆ ಹಲವಾರು ರೆಮಿಡೀಸ್ಗಳು ಅಸ್ಟ್ರಾಲಜಿಯಲ್ಲಿ ಇದೆ. ಅದಕ್ಕೆ ನಾವು ಸ್ವಲ್ಪ ಎಲ್ಲ ವಿಧದ ರೆಮಿಡಿಗಳು, ಕೆಲವೊಮ್ಮೆ ಹೀಲಿಂಗ್ ಇರುತ್ತೆ, ಆ ಮೆಡಿಟೇಷನ್ ಇರುತ್ತೆ, ಈ ಥರ ಅನೇಕ ಮಾರ್ಗಗಳಿದೆ, ಅನೇಕ ರೀತಿಯಾದಂತಹ ರೆಮಿಡೀಸ್ಗಳಿದೆ. ವ್ಯಕ್ತಿಗಳಿಗೆ ಯಾವುದು ಸೂಕ್ತ ಅದನ್ನು ಅವರು ಫಾಲೋ ಮಾಡ್ಬೋದು. ಜೊತೆ ಜೊತೆಗೆ ನಾವು ಸಿಂಪಲ್ಲಾಗಿ ಏನು ಮಾಡ್ಕೋಬೋದು ಹಾಗಾದರೆ ನಿದ್ದೆ ಬರೋ ಥರ? ಅದರಲ್ಲಿ ಫಸ್ಟು ಪ್ರತಿದಿನ ಅಭ್ಯಾಸ ಮಾಡಿ, ನಾನು ಸತ್ತು ಹೋಗ್ಬಿಟ್ಟಿದ್ದೇನೆ, ಸತ್ತಿಲ್ಲ, ಸಾವಿನ ಭಯ ತಾನೇ, ಏನೇನೋ ಯೋಚನೆಗಳು, ಬೇಡವಾದಂಥ ಯೋಚನೆಗಳು, ತುಂಬ ನೆಗೆಟಿವ್ ಥಿಂಕಿಂಗು, ಅದಕ್ಕೆ ನಿದ್ದೆ ಬರ್ತಾ ಇಲ್ಲ ಅಂತ ಭಾಳಷ್ಟು ಜನ ಹೇಳ್ತಾರೆ.
ಅದಕ್ಕೆ ಒಂದಿಷ್ಟು ದಿನ ಅಭ್ಯಾಸ ಮಾಡೋದು. ನಾನು ಸತ್ತೋಗ್ಬಿಟ್ಟಿದ್ದೇನೆ, ಸುಮ್ಮನೆ ಮಲ್ಕೊಳ್ಳೋದು, ನಾನು ಸತ್ತೋಗ್ಬಿಟ್ಟಿದ್ದೇನೆ. ಸತ್ತವನಿಗೆ ಏನಾದರೂ ಬೈದರೆ ಬೇಜಾರಾಗತ್ತಾ? ಅಥವಾ ಸತ್ತವನಿಗೆ ಏನಾದರೂ ಹಳೆಯ ವಿಚಾರಗಳು ಬರುತ್ತಾ? ಅಂದರೆ ಸತ್ತೋಗ್ಬಿಟ್ಟಿದ್ದೀನಿ, ನನ್ನ ಶರೀರ ಸತ್ತೋಗಿದೆ, ಈಗ ಮಲ್ಕೊಂಡಿದ್ದೀನಿ, ಸುಮ್ಮನೆ ಸತ್ತೋಗ್ಬಿಟ್ಟಿದ್ದೀನಿ. ಆಗ ಆ ಸತ್ತಿರುವಂತಹ ವ್ಯಕ್ತಿಗೆ ಏನಾದರೂ ಗೊತ್ತಾಗತ್ತಾ? ಇಲ್ಲ. ಅದೇ ಥರ ನಾನು ಸತ್ತೋಗ್ಬಿಟ್ಟಿದ್ದೀನಿ ಅಂತ ಅಭ್ಯಾಸ ಮಾಡ್ತಾ ಹೋದ ಹಾಗೆ ಸಾವಿನ ಭಯನೂ ಕಡಿಮೆ ಆಗ್ತಾ ಹೋಗುತ್ತೆ. ಜೊತೆ ಜೊತೆಗೆ ನನಗೆ ಕೆಲವೊಂದಿಷ್ಟು ವಿಷಯಗಳು ಏನು ಬಾಧೆ ಆಗ್ತಾ ಇತ್ತು ಅದರಿಂದನೂ ಹೊರಬರೋದಕ್ಕೆ ತುಂಬ ಸಹಾಯ ಆಗುತ್ತೆ. ಅದಕ್ಕೆ ಈ ರೀತಿಯ ಅಭ್ಯಾಸವನ್ನು ಒಂದಷ್ಟು ದಿನಗಳ ಕಾಲ ಮಾಡಿ. ಅದರ ಜೊತೆ ಜೊತೆಯಲ್ಲಿ ನಿದ್ದೆ ಬರೋದಕ್ಕೆ ತುಂಬ ಒಳ್ಳೆ ಸ್ಪೈಸ್ ರೆಮಿಡಿ ಇದೆ ಅಸ್ಟ್ರಾಲಜಿಯಲ್ಲಿ. ಅದು ಏನಂತಂದರೆ ಐದು ಚಕ್ರ ಮೊಗ್ಗು. ಅಂದರೆ ಕೆಲವರು ಫ್ಲವರ್ ಥರ ಇರುತ್ತಲ್ಲ, ನಾವು ಸಾಂಬಾರಿಗೆ ಬಳಸ್ತೀವಿ, ಬಿಸಿಬೇಳೆ ಭಾತಿಗೆ ಬಳಸ್ತೀವಿ, ಅಥವಾ ಪಲಾವ್ ಪಲಾವ್ನಲ್ಲಿನೂ ಬಳಸ್ತೀವಿ. ಚಕ್ರ ಮೊಗ್ಗು ಅಂತ ಕೆಲವರು ಹೇಳ್ತಾರೆ, ಅಥವಾ ಇನ್ನು ಕೆಲವರು ಒಂಥರ ಫ್ಲವರ್ ಅಂತ ಹೇಳ್ತಾರೆ. ಆದರೆ ವಿಶೇಷವಾಗಿ ಚಕ್ರ ಮೊಗ್ಗು ಅಂತ ಬಳಸೋದು ರೂಢಿಯಲ್ಲಿದೆ. ತಮ್ಮ ಕಡೆಯಲ್ಲಿ ಬೇರೆ ರೀತಿಯಲ್ಲಿ ಇದನ್ನು ಹೇಳ್ಬೋದು. ಒಟ್ಟಿನಲ್ಲಿ ಐದನ್ನು ಆಯ್ಕೆ ಮಾಡಿಕೊಳ್ಳಿ. ರಾತ್ರಿ ಮಲಗುವಾಗ ದಿಂಬಿನ ಕೆಳಗಡೆ ಇಡಿ. ಸೋಮವಾರ ಪ್ರಾರಂಭ ಮಾಡಿದ್ರೆ ಒಳ್ಳೆಯದು. ದಿಂಬಿನ ಕೆಳಗಡೆ ಇಡಿ, ಮಲ್ಕೊಳ್ಳಿ. ಹಾಗೆಯೇ ನೆಕ್ಸ್ಟ್ ಸೋಮವಾರ ಅದನ್ನು ಹಳೆಯದನ್ನು ತೆಗೀರಿ, ಬಿಸಾಕಿ ಹೊಸದನ್ನು ಇಡಿ. ಹೀಗೆ ಕನಿಷ್ಠ ಒಂದು ಅಂದರೆ ನಿದ್ದೆ ಬರೋವರೆಗೆ, ಕೆಲವರಿಗೆ ಒಂದನೇ ದಿನದಿಂದನೇ ಪ್ರಾರಂಭ ಆಗಿಬಿಡ್ಬೋದು, ಕೆಲವರಿಗೆ ನೆಕ್ಸ್ಟ್ ವೀಕಿಗೆ ಅದು ಚೆನ್ನಾಗಿ ನಿದ್ದೆ ಬರ್ಬೋದು, ಇನ್ನು ಕೆಲವರಿಗೆ ಸ್ವಲ್ಪ ಸಮಯ ತೆಗೆದುಕೊಳ್ಬೋದು. ಆ ಎರಡು ಮೂರು ತಿಂಗಳೂ ಕೆಲವರಿಗೆ ತುಂಬ ಇನ್ಸೋಮಿಯಾದಿಂದ ಬಳಲ್ತಾ ಇದ್ದರೆ ಆ ರೀತಿ ಆಗ್ಬೋದು. ಅದಕ್ಕೆ ಅದು ನಿಮಗೆ ಅನುಕೂಲ ಆಗೋವರೆಗೆ ಆ ರೀತಿ ಬಳಸಿ. ಒಂದು ಸತ್ತಿದ್ದೇನೆ ಅಂತಕ್ಕಂಥದ್ದನ್ನು ಅಭ್ಯಾಸ ಮಾಡ್ತಕ್ಕಂಥದ್ದು, ಇನ್ನೊಂದು ಈ ರೀತಿ ಬಳಸ್ತಕ್ಕಂಥದ್ದು. ಹಾಗೆಯೇ ಒಳ್ಳೆಯ ಅಫರ್ಮೇಷನ್, ನಾನೀಗ ತುಂಬ ಚೆನ್ನಾಗಿ ನಿದ್ದೆ ಮಾಡಿದ್ದೇನೆ, ನನಗೆ ತುಂಬ ಚೆನ್ನಾಗಿ ನಿದ್ದೆ ಮಾಡಿದ್ದೇನೆ ಅಂತಕ್ಕಂಥ ಅಫರ್ಮೇಷನನ್ನು ರಿಪೀಟ್ ಮಾಡಿ, ಮೂರು ಬಾರಿ ರಿಪೀಟ್ ಮಾಡಿ. ಹಾಗೆಯೇ ಮತ್ತೆ ಮೂರು ಬಾರಿ ರಿಪೀಟ್ ಮಾಡಿ, ಮತ್ತೆ ಮೂರು ಬಾರಿ ರಿಪೀಟ್ ಮಾಡಿ. ಅಂದರೆ ಟೋಟಲ್ ಒಂಬತ್ತು, three into three into three ಒಂಬತ್ತು ಬಾರಿ ರಿಪೀಟ್ ಮಾಡಿ ಮಲ್ಕೊಳ್ಳಿ. ಇದು ತುಂಬ ಸುಲಭವಾದಂತಹ ರೆಮಿಡಿ. ಇದನ್ನು ನಾವು ಫಾಲೋ ಮಾಡ್ಬೋದು. ಮುಂದಿನ ಸಂಚಿಕೆಯಲ್ಲಿ ಮತ್ತಷ್ಟು ವಿಷಯಗಳೊಂದಿಗೆ ಹಾಜರಾಗೋಣ. ಅಲ್ಲಿಯವರೆಗೆ ಶುಭಮಸ್ತು. ಧನ್ಯವಾದಗಳು.